ಇದ್ರ ಬಗ್ಗೆ ಅಂತಂದರೆ ಅಪ್ಪಾಜಿ, ಇದು ಫಸ್ಟು ಮಗ್ಗಿ ಬಿಡ್ತ್ರಿ ಅಪ್ಪ.
ರೀತಿ. ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಹೂ ಬಿಡುತ್ತೆ.
ಹ್ಞೂ
ಹೂ ಬಿಟ್ಟಿಂದ ಆಮೇಲೆ ಇದು ಏನಾಗುತ್ತೆ, ಹಾಂ, ಆ ಹೂವಿನಾಗ ಕಾಯಿ ಕುತ್ಕೊಂತೈತೆ.
ಹ್ಞೂ ಹೂನ್ಯಾಗ ಕಾಯಿ ಕುತ್ಕೊತತೆ.
ಅಲ್ಲಿಂದ ಪತ್ತೆ ಮಾಡಿಬಿಡ್ತಾರೆ, ನೀರು ಬರ್ತದೆ ಸತತ ಆ ಕಾಯಿ ಕುಂದಿರ್ಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲ ಅಷ್ಟು ಇದು ಮಾಡಿ ಇಷ್ಟೆಲ್ಲ ಇದಾಗಿಬಿಡ್ತ್ರಿ.
ಹ್ಞೂ
ಹಾಂ, ದಾಂಪತ್ಯ ಅದು ಎಲ್ಲ ಬೆಳೆದು ಬೆಟ್ಟ ಈ ಥರ ಏನು ಗೊಂತಲ್ ಬಿಟ್ಟಿರ್ತಾರಲ್ರಿ, ಇದು ಇಲ್ಲಿ ಇರಾಗಲ್ರಿ, ಅದು ಮುಂದಿನ ವರ್ಷ ಹೋಗ್ಬಿಡ್ತ್ರಿ.
ಹಾಂ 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 ಹೂ ಬಿಡತ್ತೆ ಅಲ್ಲಿ. ಹಾಂ ಹಾಂ
ಇದು ಇತ್ತ ಕಡೆ ಹಿಂಗೆ ವಾಲಿ ಮ ಇದು ಮಾಡ್ಕೊಂತ ಬಂದ್ಬಿಡ್ತೆ ಹಾಂ, ಈ ಥರ.
ಹಾಂ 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 ಇಲ್ಲಿ ಬಿಟ್ಟತ್ತಲ್ಲ, ಇಲ್ಲಿ ಐತಲ್ಲ ತೋರ್ಸ್ರಿ. ಹಾಂ ಹಾಂ ಈ ಥರ ಕಾಯಿ ಬಿಡುತ್ತೆ.
ಹಾಂ ಹಾಂ, ಈ ಥರ.
ಇದು ಕಾಯಿ, ಇದು ಇನ್ನೂ ಎಷ್ಟು ತಿಂಗಳಿಗೆ ಬರುತ್ತೆ ಇದು ಹಣ್ಣು?
ಹೌದು ಸರ್. ಇದು ಇನ್ನು ಹದಿನೈದು ದಿನಕ್ಕೆ ಮಳೆ ಒಂದು ಸಲ ಮಳೆ ಆತಂದ್ರೆ ರೀ, ಇನ್ನು ಹದಿನೈದು ದಿನಕ್ಕೆ ಇದು ಹಣ್ಣಿಗೆ.
ಹ್ಮ್ ಇದು ಹದಿನೈದು ದಿನ ಹೋಗುತ್ತೆ ಇದು.
ಹೌದು, ಇಲ್ಲೈತೆ ಇದು ಮೇನ್ ರೀ.
ಹಾ ಇದು ಹ್ಮ್ ಇದು ಸಿಹಿ ಐತ್ ಪಕ್ಕ.
ಅಲ್ಲಿಂದ ಇದು ಹಿಂದಗಡೆ, ಹಾಂ, ಇದು ಹಿಂದಗಡೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಇದು ಹಾಗೆ ಹಿಂದೆ ಮುಂದೆ ಹಿಂದೆ ಮುಂದೆ ಬರ್ತಿರ್ತ್ರಿ ಅಪ್ಪ.
ಹಿಂದೆ ಮುಂದೆ ಬರುತ್ತೆ.
ಒಂದು ವರ್ಷ ಚಲೋ ಆಕತಿ, ಒಂದು ವರ್ಷ ಎಡ ಆಕತಿ, ಒಂದು ವರ್ಷ ಚಲೋ ಆಗಿಬಿಡುತ್ತೆ.
ಹಾ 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 ಸೂಪರ್.
ಇಷ್ಟು ಮಾತ್ರ.
ಓ ನಮಸ್ಕಾರ ರೀ, ಏನು ಮಾಡಕತ್ತೀರಿ?
ಬರೀ ಆ ನೀರು ವ್ಯವಸಾಯ ಮಾಡ್ತೀವಿ, ನೀರು.
ಹಾ ವ್ಯವಸಾಯ ಮಾಡ್ತೀರಾ? ಹ್ಞೂ ಆರಾಮಿದ್ದೀರಿ?
ಆರಾಮ ಆರಾಮ ಸರ್.
ಹಾಂ ಓಕೆ. ಹಾಂ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ನಾವು ಹಿಂಗೆ ಊರಿಗೆ ಹೊಂಟಿದ್ವಿ.
ಹೌದು ಸರ್.
ಏನು ನಿಮ್ಮನ್ನು ನೋಡಿ, ಇದೇನು ಯಾವ ಗಿಡ ಇದು?
ಇದು ನೀರು ಗಿಡ ಸರ್.
ನೀರ್ಲ ಗಿಡ.
ಹೌದು.
ಹಾಂ, ನೇರಳೆ ಹಣ್ಣು ಅಂತಾರಲ್ಲ ಅದ.
ಹಾಂ, ನೆರಳೆ ಹಣ್ಣು ಅದೇ ಸರ್.
ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತಪ್ಪ ಭಜಂತ್ರಿ.
ಹನುಮಂತಪ್ಪ ಭಜಂತ್ರಿ. ಯಾವ ಊರೇಣ?
ಇದು boduru ನಮ್ಮದು.
ಬೋದೂರವ್ರು.
ಹೌದು ಸರ್.
ಹ್ಞೂ ತೋರಿಸ್ತೀರಾ ನಮಗೊಂದು ಸ್ವಲ್ಪ ನೇರಳೆ ಹಣ್ಣಿನ ಗಿಡ?
ಬರ್ರಿ ಬರ್ರಿ.
ಹೋಗೊಂಬರ್ರಿ. ಓಕೆ.
ಹಾಂ ಸರಿ.
ಇದು ಯಾವ ಯಾವ ಜಿಲ್ಲೆ ಬರುತ್ತೆಪ್ಪ?
ಇದು ಕೊಪ್ಪಳ ಜಿಲ್ಲೆ ರೀ, ತಾಲೂಕು ಯಲಬುರ್ಗಾ ರೀ.
ಹಾಂ, ತಾಲೂಕು ಯಲಬುರ್ಗಾ, ನಿಮ್ಮೂರು Boduru.
ಹೌದು ಸರ್, Boduru ರೀ.
Okay okay okay. ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಬನ್ನಿ ನಮ್ಮ ಜೊತೆಗೆ ಇವರು ಹಣ್ಣು ಹಣ್ಣು ಮಾರ್ತಕ್ಕಂಥ ಯಜಮಾನರಿದ್ದಾರೆ, ಅವ್ರು ಮಾತಾಡ್ಸೋಣ.
ಹೌದು ನೋಡಿ ಸರ್, ನಾವು ಇದು ಎಲ್ಲ ವ್ಯವಸಾಯ ಮಾಡೋದು ಇವೆಲ್ಲ ಇವತ್ತು.
ಏ ಏ ಗೊತ್ತಾಗತ್ತೆ ಗೊತ್ತಾಗತ್ತೆ.
ಹಾಂ
ಓಕೆ, ಪಾಪ ಅವರು ಎಷ್ಟು ಸಹಾನುಭೂತಿ ಮತ್ತು ಒಳ್ಳೆಯ ಸರಳ ಜೀವಿ, ಮುಗ್ಧ ಜೀವಿಗಳಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಹಾಂ
ಅಂಥವ್ರ ಜೊತೆಗೆ ನಾನು ದಾರಿಯೊಳಗೆ ಹೋಗ್ತಾ ಇದ್ದೆ, ಅವ್ರು ನೋಡಿದೆ. ನೋಡಿದ ತಕ್ಷಣ ಅವ್ರನ್ನ ಮಾತಾಡ್ಸೋಣ ಅನ್ನಿಸ್ತು. ಬನ್ನಿ, ಒಂದು ನೇರಳೆ ಹಣ್ಣಿನ ಬಗ್ಗೆ ಕುರಿತು ಒಂದಷ್ಟು ಮಾಹಿತಿಯನ್ನು ಪಡೆದುಕೊಳ್ಳೋಣ, ಅವ್ರನ್ನ ಮಾತಾಡ್ಸೋಣ.
ಹಾಂ ಸರ್,
ಓಕೆ, ಮಾತಾಡೋಣ್ರೆ. ಇದು ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ boduru ಗ್ರಾಮದವ್ರಂತೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ.
ಮಾತಾಡೋಣ ಬರ್ರಿ.
ಓಕೆ ಓಕೆ, ಹಿಂಗೆ ಹೋಗೋಣ ಇಲ್ಲಿ ಹೋಗೋಣ, ಇಲ್ಲಿ ಹೋಗೋಣ್ರೆ ಹೋಗೋಣ್ರೆ.
ಹಾಂ ಸರಿ, ಬರ್ರಿ. ಹಾಂ, ಇಲ್ಲಿ ಇಲ್ಲಿ ಬನ್ನಿ ಬರ್ರಿ.
ಹಾಂ, ಮೆಲ್ಕ್ರಿ, ಏನೋ ಮಡ್ಕೊಂಡಿರಲ್ಲ ಕಾಲ್ಗೆ, ಮೆಲ್ಕ್ ಮೆಲ್ಕ್ ಅವಸರ ಮಾಡಬೇಡ್ರಿ.
ಇಲ್ಲ ರೀ, ಮತ್ತು ಅದು ಗಿಡದಾಗ ಪ ಹತ್ತೀವಲ್ಲ ರೀ, ಆ ಥರ ಏನಾರ.
ಹಾಂ, ಏನು ಕಾಲು ಕೊಕ್ಕಿ ಬಡ್ದದನ?
ಹಾಂ, ಕೊಕ್ಕಿ ಹೊಡೆದಿರ್ತೀವಿ.
ಹ್ಞೂ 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 ಓಕೆ
ಬಾ ರಮೇಶಪ್ಪ. ಹ್ಞೂ ಹಾಂ ಸರಿ.
ಓಕೆ ಓಕೆ. ಹ್ಞೂ ಬರ್ತಾರೆ, ಅವರೇ ಬರ್ತಾರ.
ಈಗ ನಮ್ಗೆ ನೇರಳೆ ಹಣ್ಣಿನ ಬಗ್ಗೆ ಮಾಹಿತಿ ಗೊತ್ತಿಲ್ಲ, ನಮ್ಮ ವೀಕ್ಷಕರು ಕೂಡ ನೋಡ್ತಿರ್ತಾರ.
ಹ್ಞೂ ಹ್ಞೂ
ಹಾಂ, ನೀರ್ಲಣ್ಣು ನೀರ್ಲಣ್ಣು ಅಂತಾರ, ನೇರಳೆ ಹಣ್ಣು ಅಂತಾರ, ಆಮೇಲೆ ಇದನ್ನ ಬೇರೆ ಬೇರೆ ಥರನೂ ಹೆಸರು ಕರೀತಾರೆ ಇದನ್ನ.
ಹೌದು. ಇಲ್ಲ ಇಲ್ಲ, ನೀರ್ಲಹಣ್ಣು ಅಂತ ನಮ್ಮ ಇಲ್ಲಿ ಕೊಪ್ಪಳ ಭಾಷೆದಾಗ ರೀ ಅದನ್ನು ಮಾತ್ರ.
ಹಾಂ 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 ಇದ್ರ ಬಗ್ಗೆ ಹೇಳ್ರಿ, ಯಾವ ರೀತಿ?
ಇದ್ರ ಬಗ್ಗೆ ಅಂತಂದರೆ ಅಪ್ಪಾಜಿ, ಇದು ಫಸ್ಟ್ ಮಗ್ಗಿ ಬಿಡ್ತ್ರಿ ಅಪ್ಪ.
ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಹೂ ಬಿಡುತ್ತೆ.
ಹ್ಞೂ
ಹೂ ಬಿಟ್ಟಿಂದ ಆಮೇಲೆ ಇದು ಏನಾಗುತ್ತೆ, ಹಾಂ, ಆ ಹೂವಿನಾಗ ಕಾಯಿ ಕುತ್ಕೊಂತೈತೆ.
ಹ್ಞೂ ಹೂನ್ಯಾಗ ಕಾಯಿ ಕುತ್ಕೊತತೆ.
ಹಾಂ, ಅದು ಕೆಲವೊಂದು ಮಂದಿಗೆ ಅದೇನು ಇದು ಹೂವು ಏನು ಮಗ್ಗೋ ಏನು ಅಂತ ಅನ್ನೋದ್ರ ಬಗ್ಗೆ ಗೊತ್ತಾಗಂಗಿಲ್ಲ.
ಹಾಂ ಹಾಂ ಹ್ಞೂ ಗೊತ್ತಾಗಂಗಿಲ್ಲ. ಹ್ಞೂ
ಅಲ್ಲಿಂದ ಅದು ಮಗ್ಗ್ಯಾಗ ಹೂ ಕಾಯಿ ಬಿಟ್ಕೊಂತ ಬಂದ್ಬಿಡ್ತ್ರಿ.
ಹಾಂ
ಅಲ್ಲಿಂದ ಬಿಟ್ಟಿಂದ ಅದು ಅವ ಅವತ್ತಿಗೆ ಯಾವ ಮಳೆ ಇರಗಲ್ಲ ರೀ, ಮಳೆ ಇರಗಲ್ಲ, ಏನು ಇರಗಲ್ಲ.
ಬೇಸಿಗೆ ಒಳಗೆ.
ಹಾಂ,
ಹಾಂ ಹ್ಞೂ
ಹೂವಿನ ಕೂಡ ಕಾಯಿ ಬಿಟ್ಕೊಂತ ಬಂದ್ಬಿಡ್ತ್ರಿ.
ಹ್ಞೂ
ಕಾಯಿ ಬಿಟ್ಬಿಡ್ತ್ರಿ ಫುಲ್ಲು.
ಹ್ಞೂ
ಹಾಂ, ಈಗ ಎರಡನೇ ತಿಂಗಳಾದ್ರು ನಮಗೇನು ಗೊತ್ತಿಲ್ಲ, ಅದು ನೀವು ಗೊತ್ತಿರ್ಬೋದು.
ಹ್ಞೂ
ಅದು ಎರಡನೇ ತಿಂಗಳು ರೀ ನಾವು ಇಲ್ಲಿ ಬಂದು.
ಹ್ಞೂ
ಹಾಂ, ಅಲ್ಲಿಂತ ರೀ ಆ ನೀರು ಕಟ್ತೀರಿ ಅದಕ್ಕೆ ಎಲ್ಲ.
ನೀರು ಕಟ್ತೀರಿ.
ಹಾಂ, ಪಾತೆ ಮಾಡಿ ನೋಡ್ರಿ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಪಾ ಅಲ್ಲಿಂದ ಅಲ್ಲಿಂದ ಪಾತೆ ಮಾಡಿಬಿಡ್ತಾರೆ, ನೀರು ಬರ್ತೀವಿ ಸತತ ಆ ಕಾಯಿ ಕುಂದಿರ್ಬೇಕಾದ್ರೆ.
ಹ್ಞೂ ಹ್ಞೂ
ಅದು ಎಲ್ಲ ಅಷ್ಟು ಇದು ಮಾಡಿ ಇಷ್ಟೆಲ್ಲ ಇದಾಗಿಬಿಡ್ತ್ರಿ.
ಹ್ಞೂ
ಹಾಂ, ದಾಂಪತ್ಯ ಅದು ಎಲ್ಲ ಬೆಳೆದು ಬೆಟ್ಟ ಆಗ್ಬಿಡ್ತ್ರಿ.
ತನ್ ತಾನೇ ಬೆಳೆದು ಬಿಡತ್ತೆ.
ಹಾಂ, ಬೆಳೆದು ಬಿಡ್ತ ಇದಕ್ಕೆ.
ತೋರ್ಸ್ರಿ ಮತ್ತೆ ನಮ್ಗೆ ಅದು ಹೆಂಗ್ ಮೊಗ್ಗು ಇಲ್ಲೇ ನೆಲ ಸ ಅಲ್ಲ ನೆಲ ತಾಕೈತಲ್ಲ ಇದು ಗಿಡ.
ಹಾಂ, ಹೌದು ರೀ, ಇನ್ನೂ ನೆಲಕ ಇತ್ತು.
ಹಾಂ ಹಾಂ
ಆದ್ರೂ ಕೂಡ ಈಗ ಒಂದು ಸ್ವಲ್ಪ ಹಣ್ಣು ಹರಿದಿವ್ರಿ.
ಹಾಂ ಭಾರ ಕಡಿಮೆ ಆಗೈತೆ.
ಹಣ್ಣು ಹರಿದು ಹಾಂ ಮಾಲ್ ಕಮ್ಮಿ ಆದಕ್ಕೆ ಗಿಡ ಮ್ಯಾಕ ಸ್ವಲ್ಪ ಏರೈತ್ರಿ ಅಷ್ಟೇ.
ಹ್ಞೂ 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 ಹ್ಞೂ
ಅಲ್ಲಿಂದ ಈ ಭಾಗ ಐತಲ್ರಿ, ಎಲ್ಲ ಕರೆಕ್ಟ್ ಐತೆ, ಮಾಲೆಲ್ಲ ಕರೆಕ್ಟ ಕರೆಕ್ಟು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ನಾವು ಮಾಲನ್ನು ಕೊಡ್ತೀವಿ ರೀ.
ಹ್ಞೂ
ಅಲ್ಲಿಂದ ಎಲ್ಲ ಅಷ್ಟು ಎಲ್ಲ ಅಷ್ಟು ಇದು ಮಾಡಿ ಹಾಂ ಹಾಂ ಮಾಡ್ತೀವಿ.
ಮಾಡ್ತೀರಿ. ಓಕೆ, ಬರ್ರಿ ಅದನ್ನ ಗಿಡ ನೋಡೋಣ ನಾವು ಒಂಚೂರು, ನಾವು ನೋಡಿಲ್ಲ.
ಹಾಂ, ಬರ್ರಿ, ಹಾಂ, ನೋಡಿ ಬರ್ರಿ ಅಪ್ಪ.
ಹಾಂ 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 ಇದೇನ ಕಾಯಿ ಅದು ಹೆಂಗ್ ಬಿಡುತ್ತೆ ಅಂದ್ರೆ ಆ ಕಾಯಿ ತೋರಿಸ್ರಿ ಫಸ್ಟ್ ನಮ್ಗೆ ಅಲ್ಲಿಂದ.
ಹಾಂ, ಹಾಗ ನೋಡಿರಿ ಎಲ್ಲ. ಹಾಂ, ಬರ್ರಿ, ಇಲ್ಲಿ ಇಲ್ಲಿ ಬನ್ನಿ ಬನ್ನಿ ಸರ್.
ಹಾಂ ಕಾಣ್ತೇನೆ.
ಹೇರು ಅಂದ್ರೆ ಒಳಗೆ ಇರ್ತರಿ ಇದು.
ಓಕೆ. ಹಾಂ ಈ ಥರ. ಹಾಂ ಹಾಂ ಹಾಂ
ಹಾಂ, ಇದು ಈ ಥರ ಒಳಗೆ ಇರುತ್ತೆ, ಈ ಥರ ಒಳಗೆ ಇರುತ್ತೆ.
ಹಾಂ ಹಾಂ ಮೆಲಕ್ ಮೆಲಕ್ ಮೆಲಕ್. ಹಾಂ ಹಾಂ
ಹ್ಞೂ, ಈ ಥರ ಏನು ಗೊಂತಲ್ ಬಿಟ್ಟಿರ್ತಾರಲ್ರಿ, ಇದು ಇಲ್ಲಿ ಇರಾಗಲ್ರಿ.
ಹಾಂ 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 ಹೂ ಬಿಡತ್ತೆ ಅಲ್ಲಿ. ಹಾಂ
ಅದು ಮುಂದಿನ ವರ್ಷ ಹೋಗ್ಬಿಡ್ತ್ರಿ.
ಹಾಂ
ಇದು ಇತ್ತಗಡೆ ಹಿಂಗೆ ವಾಲಿ ಮ ಇದು ಮಾಡ್ಕೊಂತ ಬಂದ್ಬಿಡ್ತೆ ಹಾಂ, ಈ ಥರ.
ಹಾಂ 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 ಇಲ್ಲಿ ಬಿಟ್ಟತ್ತಲ್ಲ, ಇಲ್ಲಿ ಐತಲ್ಲ ತೋರ್ಸ್ರಿ. ಹಾಂ ಹಾಂ ಈ ಥರ ಕಾಯಿ ಬಿಡುತ್ತೆ.
ಹಾಂ ಹಾಂ, ಈ ಥರ. ಹೌದು ಸರಿ.
ಹಾಂ ಇದು ಕಾಯಿ, ಇದು ಇನ್ನೂ ಎಷ್ಟು ತಿಂಗಳಿಗೆ ಬರುತ್ತೆ ಇದು ಹಣ್ಣು?
ಇದು ಇನ್ನು ಹದಿನೈದು ದಿನಕ್ಕೆ ಮಳೆ ಒಂದು ಸಲ ಮಳೆ ಆತಂದ್ರೆ ರೀ, ಇನ್ನು ಹದಿನೈದು ದಿನಕ್ಕೆ ಇದು ಹಣ್ಣಿಗೆ.
ಹ್ಮ್ ಇದು ಹದಿನೈದು ದಿನ ಹೋಗುತ್ತೆ ಇದು.
ಹೌದು.
ಹಾ ಇದು ಈಗ ಇಲ್ಲಿ ಈ ಇದು ಬಂದತ್ತಲ್ಲ, ಇದು ಡಾರಿ ಇದು.
ಹಾಂ, ಇದು ಇದೈತಲ್ಲ ಡಾರಿ ಸರ್, ಇಲ್ಲಿ ಇಲ್ಲಿ ಐತಲ್ಲ ಇದು ಡಾರಿ.
ಹಾ ಡಾರಿ. ಹಾ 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 ಇದು ಡಾರಿ.
ಇದು ಇದು ಒಂದು ಎರಡು ಮೂರು, ಇದಕ್ಕಿಂತ ಮುಂಚೆ ನಾಲ್ಕು.
ಹಾ ಹಾ
ಹ್ಞೂ
ಹಾ ಇದು ಏನೈತಲ್ಲ, ಇದು ಹಣ್ಣಾಗಿದೆ ಇವಾಗ, ಹಣ್ಣಾಗಿದೆ, ಇನ್ನೂ ಹೋಗ್ಬೇಕು ಒಂಚೂರು.
ಇದು ಹಣ್ಣು. ಹ್ಞೂ ಹಾಂ, ಇದು ಒಂದೇ ಗೊಂಚಲ.
ಹಾ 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 ಒಂದೇ ಹುಷಾರ ಅಲ್ಲೇ ಇದನ್ನ.
ಅಂದ್ರೆ ಇದ್ರಾಗ ಒಂದೇ ಗೊಂಚಲ್ದಾಗ ಇದು ಒಂದೇ ಹಣ್ಣು.
ಹಾ, ತೊಂದ್ರೆ ಮಾಡ್ಬೇಡ. ಹ್ಮ್ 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 ಹಾ ಹಾ ಈಗ ಇದು ರೆಡಿ ಆಗೈತಿ, ಇದು
ಹೌದ್ರಿ? ಹಾಂ, ಅಲ್ಲಿಂದ ಇದು ದಾರಿ. ಈಗ ಎರಡು ದಿನ ಆಗೈತೆ ಅರ್ದು. ಇದು ಅದು ಮಾಲ್ ರೆಡಿ.
Mall ready.
ಇದು ಇಲ್ಲ, ಅದು ಅದು ಇನ್ನೂ ಇನ್ನೂ ಉಳಿ ಐತ್ರಿ.
ಹ್ಮ್ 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 ಸಿಹಿ ಇದೆ.
ಅಲ್ಲಿಂದ ಸಿಹಿ ಇಲ್ಲ ರೀ, ಇಲ್ಲೈತೆ. ಇದು ಮೇನ್ ರೀ.
ಹ್ಮ್ ಇದು ಸಿಹಿ ಐತೆ ಪಕ್ಕ.
ಅಲ್ಲಿಂದ ಇದು ಹಿಂದಗಡೆ, ಹಾಂ ಇದು ಹಿಂದಗಡೆ ಬರುತ್ತೆ ರೀ.
ಹ್ಮ್ ಹ್ಮ್ ಹ್ಮ್
ಇದು ಇದು ಹಾಗೆ ಹಿಂದೆ ಮುಂದೆ ಹಿಂದೆ ಮುಂದೆ ಬರ್ತೈತೆ ರೀ ಅಪ್ಪ.
ಹಿಂದೆ ಮುಂದೆ ಬರುತ್ತೆ, ಒಂದೇ ಸಾರಿ ಬರಲ್ಲ ಇದು.
ಹಾಂ ಸರಿ. ಇಲ್ಲ ರೀ ಸರಿ, ಇಲ್ಲ ರೀ,
ಹಾ, ಇದ್ರದ್ದು ಜರ್ನಿ ಭಾರಿ ಐತಿ ಇದು.
ಅದು ರೀ.
ಹಾ ಹಾ ಇದನ್ನ ಏನ್ ನಿಮ್ದೇನ ಇದು ತೋಟ? ಇದು ತೋಟ?
ಇಲ್ಲ ರೀ, ನಮ್ಮ ಮಾಲಕರದು.
ಹ್ಮ್
ಹಾಂ, ನಾವು ವ್ಯವಸಾಯ ಮಾಡೋರು ಹಿಡಿತೀವಿ ರೀ.
ವ್ಯವಸಾಯ ಮಾಡೋರು ಹಿಡಿತೀರಿ.
ಹಾಂ, ಹಿಡಿದು ಇದನ್ನೆಲ್ಲ ಇದು ಎಲ್ಲ ಸಂಸ್ಕೃತಿ ಮಾಡಿ ಅವರಿಗೂ ದುಡ್ಡು ಕೊಟ್ಟು ನಾವು ಒಂದು ಅಷ್ಟು ಸ್ವಲ್ಪ ಬದುಕಿ, ಹಾಂ ನಮ್ಮ ಮನೆಗೆ ನಾವು ಹಾಕಿವ್ರಿ ಇಷ್ಟನೇ.
ಹ್ಮ್ ಬದುಕ್ತೀರಿ ಇದ್ರೊಳಗ. ಹ್ಮ್ ಓ, ಹಿಂಗಿದು
ಹಾಂ, ಹಿಂಗೆ ರೀ ಅಪ್ಪ.
ನಿಮ್ದೆಲ್ಲ ಸ್ವಂತ ಗಿಡ ಇದು?
ಸ್ವಂತ ಅಲ್ಲ ರೀ. ಹ್ಞೂ,
ಹಾ, ನಾನ್ ನಿಮ್ದೇ ಅನ್ಕೊಂಡಿದ್ದೆ ಇದನ್ನ.
ಇಲ್ಲ ರೀ, ನಮ್ಮ ಮಾಲಕರದರ.
ಇದನ್ನ ನೀವು ದುಡ್ಡು ಕೊಟ್ಬಿಟ್ಟು ಹಿಡಿತೀರಿ.
ಹೌದು ಸರ್.
ಅಲ್ಲ, ಇದ್ರ ಉಳಿತಾ ನಿಮ್ಗ?
ಹಾಂ, ಉಳಿತೈತೆ ರೀ.
ಅಲ್ಲ, ನೀವು ಬೇರೆಯವ್ರ ತೋಟ ಅವ್ರಿಗೂ ದುಡ್ಡು ಕೊಟ್ಟು ನೀವು ಇದ್ರೊಳಗ್ ಮಾರಿ ಬದುಕದೆ
ಬದುಕ್ತೀವ್ರಿ ಮತ್ತು ಅದ್ರಾಗೂ ಆಗತ್ತೆ ರೀ.
ಕಷ್ಟ ಆಗಲ್ಲಣ್ಣ?
ಕಷ್ಟ ನಷ್ಟ ಎಲ್ಲ ಆಗುತ್ತೆ. ಒಂದು ವರ್ಷ ಚಲೋ ಆಕತಿ, ಒಂದು ವರ್ಷ ಎಡ ಆಕತಿ, ಒಂದು ವರ್ಷ ಚಲೋ ಆಗಿಬಿಡುತ್ತೆ.
ಹಾ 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 ಸೂಪರ್.
ಎಷ್ಟು ಮಾತ್ರ ನಿಜ.
ಹಾ ಅಲ್ಲ, ಹ್ಮ್ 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 ಭಾರಿ.
ಹ್ಞೂ, ಮತ್ತೇನು? ಹ್ಞೂ,
ಅಲ್ಲ, ಇದು ಒಂದ್ ಗಿಡ ಹಿಡಿದ್ರಿ ನೀವು?
ಹಾಂ, ಒಂದೇ ಒಂದು ಅಲ್ಲಿಂದ ಅಲ್ಲಿ ಈಗ ಹತ್ತು ಹನ್ನೆರಡು ಗಿಡ ಅಗಿ ಹಚ್ಚಾರ ರೀ.
ಹ್ಮ್ ಅಚಾರ ಅಚಾರ.
ಹಚ್ಚಾರ.
ಹ್ಮ್
ಮುಂದಿನ ವರ್ಷ ಆದ್ವಂದ್ರೆ ಅದನ್ನು ನಾವು ತೊಗೊಂತೀವಿ ರೀ.
ತಗೋತೀರಿ. ಓಕೆ. ಇನ್ನು ನೋಡ್ರಿ ಇವ್ರ, ಈಗ ನೀವು ಎಷ್ಟು ವಯಸ್ಸು ನಿಮ್ಗ?
ಹ್ಞೂ, ನನಗೆ ಅರವತ್ತೊಂದು ರೀ.
ಅರವತ್ತೊಂದು ವಯಸ್ಸು.
ಹೌದು ಸರ್.
ಹಾ, ಇವ್ರ ತೋಟನ ಎಷ್ಟು ವರ್ಷದಿಂದ ಹಿಡಿತಿದ್ರಿ?
ಹ್ಞೂ, ಐದು ವರ್ಷದಿಂದ ಹಿಡ್ತೀನಿ ರೀ.
ಐದು ವರ್ಷ.
ಹೌದು ರೀ.
ಹ್ಮ್
ಇವರು ನನ್ನ ಬಿಟ್ಟಿಂದ ಯಾರಿಗೆ ಕೊಡಗಲ್ಲ ರೀ.
ಯಾಕೆ ಹಿಂಗ?
ಅಂದ್ರೆ ಇದು ಒಂದು ಕರೆಕ್ಟ್ ಮಾಡ್ಕೊಂಡು ಅದಕ್ಕೆಲ್ಲ ನೀರು ಎಲ್ಲ ಅಷ್ಟು ಇದು ಮಾಡ್ಕೊಂಡು ಅಲ್ಲಿಂದ ಅವ್ರಿಗೆ ದುಡ್ಡು ಕೊಡೋದಾರ ಆಯ್ತು, ಯಾವ್ದಾರ ಆಯ್ತು ಎಲ್ಲ ಪರ್ಕಲ್ರಿ.
ಹ್ಮ್ ಹ್ಮ್ ಫರಕಿಲ್ಲ. ಹ್ಮ್
ಅದು ಅವ್ರಿಗೆ ಏಟು ಕೊಟ್ಟಾರ ನಾವು ನನಗೂ ಏನೋ ಒಂದು ತುತ್ತು ರೊಟ್ಟಿ ಇದು ಮಾಡ್ಕೊಂಡು ನಾವು ಇದು ಮಾಡ್ಕೊಂಡಿಕ್ರಿ.
ಹ್ಮ್
ಐದು ವರ್ಷ ಆತ್ರಿ ನಾನು ಗಿಡ ಹಿಡಕತ್ತಿ.
ಎಷ್ಟಕ್ಕೆ ಹಿಡಿದ್ರಿ ಇದನ್ನ?
ಇದು ಐವ ಎಂಟು ಸಾವಿರ ರೂಪಾಯಿ ಕಿಡ್ತೀನಿ ರೀ.
ಎಂಟು ಸಾವಿರನಾ?
ಹೌದು ಸರಿ.
ಹೌದು ಸರ್.
ಅಲ್ಲಜ, ನೀನ್ ಎಂಟು ಸಾವಿರ ಇದು ಕೊಟ್ಟು ನೀನ್ ಇದ್ರಾಗ ಎಷ್ಟು ತಕಂತಿ ಪೀಕು, ಏನ್ ಲಾಭ ಆಗತ್ತೆ ನಿನಗಿದ್ರಾಗ?
ಆಗಲಿ ರಾತ್ರಿ ಕಾಯ್ಬೇಕ್ರಿ ಅಪ್ಪರ.
ಕಾಯ್ಬೇಕು.
ಆ ಇನ್ನೊಂದು ಗುಬ್ಬಿ, ಅಲ್ಲಿಂದ ಗಿಳಿಮಾವು ಅವೆಲ್ಲ ಬರ್ರಿ ಬರ್ರಿ, ಅವೆಲ್ಲ ಓಸು ಕಾಯ್ಬೇಕ್ರಿ.
ಹ್ಮ್ ಹ್ಮ್ ಬಾ ಮಾತಾಡೋಣ, ಕೂತ್ಕೊಂಡು ಮಾತಾಡೋಣ ಬಾ. ಹ್ಮ್ ಹ್ಮ್
ಇಲ್ಲೇ ರಮೇಶಪ್ಪರ ಗುರ್ತನೇ ಇದೆ.
ಹ್ಮ್ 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 ನೀವು ಬರ್ರಿ, ಈ ಕಡೆ ಬರ್ರಿ.
ಕುಂದ್ರಿ ಕುಂದ್ರಿ ಸರ್.
ಹ್ಮ್
ಅಲ್ಲಿಂದ ಎಲ್ಲ ಎಲ್ಲ ಗ್ವಾಗೆ, ಅಲ್ಲಿಂದ ಎಲ್ಲ
ನೀವು ಇಲ್ಲಿ ಕುಂದ್ರಿ ರಮೇಶ್, ನೀವು ಅಲ್ಲಿ ಕುಂದ್ರಿ. ಯಜಮಾನ್ರಿ ಇಲ್ಲಿ ಬರ್ರಿಪ್ಪ, ಇಲ್ಲಿ ಬರ್ರಿ.
ಹ್ಞೂ
ಏ ಮೆಲ್ಕ ಮೆಲ್ಕ ನೋಡ್ರಿ.
ಎಲ್ಲ ಅಷ್ಟೊಂದು ಗುಬ್ಬಿಲಿಂದ ಹಗಲಿ ರಾತ್ರಿ ಎಲ್ಲ ಕಾಯ್ಬೇಕ್ರಿ.
ಹ್ಮ್
ಇದನ್ನೇ ಬೆಳಗಿನ ಆರು ಗಂಟೆಗೆ ಹೇಳ್ಬೇಕ್ರಿ.
ಹ್ಮ್
ಅಲ್ಲಿಂದ ರಾತ್ರಿ ಏನಾರ ಇದ್ದು ಅಂದ್ರು ಅದು ನಮ್ಮ ಇಲ್ಲಿ ಎಲ್ಲ ಸುತ್ತಮುತ್ತ ಗುರ್ತನೇ ಐತ್ರಿ ಅದು.
ಹ್ಮ್
ಅಲ್ಲಿಂದ ಸರ ಗಾಳಿ ಏನಾರ ಮಳೆ ಹಿಂಗೆ ಏನಾರ ಆತಂದ್ರೆ ನಮ್ಗೆ ಮಳೆ ಆಗಲಿಲ್ಲ ಅಂದ್ರೆ ಏನಾಕತ್ರಿ ಅದು ನಮ್ಗೆ ಹಣ್ಣು ಉಬ್ಬಗಲ್ಲ, ಆ ಸೈಜ್ ಬರಂಗಿಲ್ಲ ರೀ, ಅಲ್ಲಿಂದ ರುಚಿ ಬರಂಗಿಲ್ಲ.
ಹ್ಮ್ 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 ಸರಿ ಹಾ
ಒಂದು ಮಳೆ ಎರಡು ಮಳೆ ಆಯ್ತು, ಹಾಂ ಇಡೀ ಮಳೆನ ಹಾಕ್ಯಂತ ಕುಂತಿ ಅಂತಂದ್ರೆ ಅದ್ರಾಗ ನಮ್ಗೆ ಅರ್ಥನೇ ಇರಂಗಿಲ್ಲ.
ಹ್ಮ್ ಹ್ಮ್
ಮೊನ್ನೆ ಎಲ್ಲ ಒಂದು ಬಾಕ್ಸ್ ಹಣ್ಣು ಗಂಗಾವತಿಗೆ ಹೋಗಿ ಒಳ್ಳೆ ವಾಪಸ್ ಬಂತು.
ಹ್ಮ್ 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 ಹ್ಮ್
ಅಲ್ಲಿಂದ ಅದು ರೊಕ್ಕ ಲ್ಯಾಪ್ಸು, ಅಲ್ಲಿಂದ ಮಾಲಕರಿಗೆ ನಾವು ರೊಕ್ಕ ಕೊಡ್ಬೇಕು ಅಷ್ಟೇ.
ಹ್ಮ್ ಹ್ಮ್
ಹಾಂ ಮತ್ತೇನೈತ್ರಿ ಎಲ್ಲ ಅಷ್ಟು ಮೇಂಟೈನ್ ಮಾಡ್ತಾರೆ. ಅಲ್ಲಿಂದ ಎರಡು ಮಕ್ಕಳು ಹರಿತಾರೆ ರೀ, ನನಗೆ ವಯಸ್ಸು ಇಲ್ಲ. ಹಾಂ ಎರಡು ಮಕ್ಕಳು ಹರಿತಾರೆ, ನಾವು ಇದು ಮಾಡ್ಕೊಂಡು ಇಷ್ಟೆಲ್ಲ ಸತ್ಯದ್ದು ಹೇಳ್ಬೇಕು ಹೊರತು.
ಅಲ್ಲ, ಒಂದ್ ಗಿಡ ಹಿಡದ್ರೆ ಇದ್ರೊಳಗ ಇಬ್ರು ಮಕ್ಕಳು, ನೀವು, ನಿಮ್ ಹೆಣ್ಮಕ್ಳು, ಇಷ್ಟು ಜನ ಕೆಲಸ ಮಾಡಕ್ಕಿದ್ರಾಗ.
ಹೌದು, ಅದು ಮಾಡ್ಬೇಕ್ರಿ. ಮಾಡಲ್ಲ ಅಂದ್ರೆ ನಡೆಯಲ್ರಿ ಅದು ಅಪ್ಪರೇ.
ಹ್ಮ್ ನೀವು ಸ್ವಂತ ಜಮೀನ್ ಇಲ್ಲನ?
ಹ್ಞೂ ಸ್ವಂತ ಜಮೀನು ಏಳು ಎಕರೆ ಐತ್ರಿ.
ನೀವು ಹಾಕೊಂಬೋದಲ್ಲ ಇದನ್ನ ಮತ್ತೆ?
ನಾವು ಮಾಡ್ತೀವಿ ರೀ, ಅದು ಸ್ವಲ್ಪ ಇನ್ನೂ ಲೇಟಾಗಿ ಮಾಡ್ತೀವಿ ರೀ.
ಹ್ಮ್ ಮಾಡ್ರಲ್ಲ ಮಾಡ್ರಿ, ಲೇಟ್ ಆದ್ರೂ ಆರಾಮಾಗಿ ಮಾಡ್ರಿ.
ಆತು ಅದು ಮಾಡಿ ಮಾಡ್ತೀವಿ ರೀ.
ಹ್ಮ್
ಐದನೇ ವರ್ಷ ರೀ ಇದು ಈ ಗಿಡ ಹಿಡಿಯಕತ್ತಿ ನಾನು ಸರ್.
ಹ್ಮ್ ಈಗ ಇಲ್ಲಿ ಬೀಜ ಅದಾವಲ್ಲ, ಈ ಬೀಜ, ಈ ಈ ಬೀಜಗಳು, ಇದೇ ಬೀಜನ ನೀವು ಅಲ್ಲಿ ನಾಟಿ ಮಾಡಿದ್ರೆ ಬೆಳೀತಾ ಅಥವಾ ಬೇರೆ ಸಸಿ ತರ್ಬೇಕಾ?
ಹ್ಞೂ ರೀ. ಹಾಂ ಒಂದು ಸಲ ಏನಾಗ್ತದೆ ಸರ, ಮೂರನೇ ಬಾರಿಗೆ ಹಿಡ್ದಾಗ್ರಿ, ಇದು ಐದನೇ ಬಾರಿಗೆ.
ಹಾ ಹಾ ಹ್ಮ್
ಇಲ್ಲಿ ಕೆಲವೊಂದು ಮಂದಿ ಇವನ ಹೋದಾರ್ರಿ, ಅದು ಪೇವಾರು ಹಣ್ಣಾಗಿಂದ ನೆಲಕ್ಕೆ ಬೀಳದ್ರಿ.
ಹಾ ಹಾ
ಅದು ನೆಲಕ್ಕೆ ಬಿತ್ತಂದ್ರೆ ನಮ್ದಲ್ರಿ ಅದು ಹಣ್ಣು, ನಮ್ದಲ್ಲ ಇದು.
ಹಾ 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 ನಮ್ದಲ್ಲ.
ಇದು ತಡಿ ಎಷ್ಟೋ ಬಿದ್ದತ್ರಿ ಇದು. ಹಾಂ ನೆಲಕ್ಕೆ ಹಾಂ
ನೋಡಿ ಎಷ್ಟು ಬಿದ್ದತಿ ಇಲ್ಲಿ ಇವ್ರ ತೋರ್ಸ್ರಿ ಇದನ್ನ. ಎಷ್ಟು ಬಿದ್ದತ್ ನೋಡ್ರಿ ಈಗ.
ಹಾಂ ಇದು ನಮ್ದಲ್ರಿ ಅದು.
ನಿಮ್ದಲ್ಲ,
ಹ್ಞೂ ನಾವೇನು ಗಿಡದಾಗ ಅರಿತೀವಿ ಅವಾಗೇ ನಮ್ಮ ಹಣ್ಣು.
ಹ್ಮ್ ನಿಮ್ಮ ಹಣ್ಣು ನೆಲಕ್ ಬಿದ್ರೆ ನಿಮ್ದಲ್ಲ ಅದು.
ಹ್ಞೂ ನಮ್ದಲ್ರಿ, ನಮ್ಮದು ನಮ್ಗೆ ಬರಾಗನೇ ಅದು ಭೂಮಿ ತಾಯಿದು, ಭೂಮಿ ತಾಯಿದು ಅದು.
ಹ್ಮ್ ಯಾರ್ದು ಹಂಗಾರ ಅದು? ಭೂಮಿ ತಾಯಿದು.
ಇದ್ರಂಗ ರೀ ಮೂರನೇ ವರ್ಷಕ್ಕೆ ಏನಾಗ್ಬಿಡ್ತಿ, ನಮ್ಮ ಹೊಲ ನಮ್ಮ ಸ್ವಂತ ಜಮೀನು ಇತ್ತಲ್ರಿ, ಯಾವಾಗಾರ ನಮ್ಮ ಅಣ್ಣ ತಮ್ಮರಿಗೆ ಹಣ್ಣು ತಗೊಂಡು ಒಯ್ದು ಆ ಈ ಗಿಡದ ಒಂದು ಸಸಿ ಅಲ್ಲಿ ನಮ್ಮ ಹೊಲ್ದಾಗ ಉದ್ಭವ ಆಗೈತ್ರಿ, ಹಚ್ಚೈತಿ.
ಹ್ಮ್ ಹ್ಮ್ ಹಚ್ಚಿದ್ರಿ. ಹಾ
ಹಾಂ ಇವತ್ತು ನಾಳೆ ನೋಡ್ಬೋದು. ನಮ್ಮ ತಮ್ಮ ನಮ್ಮದು ನಮ್ಮ ಹೊಲ್ದಾಗ ಅಲ್ಲದು.
ಹ್ಮ್
ಹಾಂ, ನಮ್ಮ ತಮ್ಮನ ಹೊಲ್ದಾಗ ಒಂದು ಅಯ್ಯ ಹಚ್ಚನ್ರಿ. ಇದು ನಾಟಿರೋದು ಮಾತ್ರ ಪಕ್ಕ ರೀ.
ಹ್ಮ್ ನಾಟೈತೆ,
ಅದನ್ನು ನಾವು ಹ್ಞೂ ಇಷ್ಟು ಹತ್ರ ಐತ್ರಿ, ಅದು ದೊಡ್ಡದಾಗೈತ್ರಿ, ಇಷ್ಟು ಹತ್ರ ಐತಿ.
ದೊಡ್ಡದಾಗೈತೆ ಗಿಡ. ಹ್ಮ್ ಹ್ಮ್ ಮೆಲ್ಲಕ್ಕ.
ಹಾಂ, ಹ್ಞೂ
ಹ್ಮ್ ಹ್ಮ್ ಹಣ್ಣು ಬಿಡುತ್ತೆ ಹಾಗಾರ ಅದು ಕೂಡ.
ಇನ್ನೂ ಬಿಟ್ಟಿಲ್ರಿ ಅದು, ಇನ್ನೂ ಬಡ್ಡಿ ಇಷ್ಟು ದಪ್ಪ ಬಡ್ಡಿ ಐತಿ ಅಷ್ಟೇ.
ಹ್ಮ್ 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 ಸೂಪರ್.
ಹಾಂ, ಮತ್ತೇನು ಹೇಳ್ರಿ ಅಪ್ಪ?
ಅಲ್ಲ ನೀವು ಓಕೆ, ಸ್ವಲ್ಪ ರೆಸ್ಟ್ ಮಾಡ್ರಿ.
ಇಲ್ಲ ರೀ, ಬೆಳ್ತನ ಮಳೆ ಐತಿ.
ಅಲ್ಲ ಇದು ಬೇಡ, ಇದು ಬೇಡ, ಇದ್ದದ್ದು ಆಮೇಲೆ ಆಮೇಲೆ ಇದಲ್ಪ
ಹೌದ್ರಾ? ಹಾಂ ಸರಿ. ಹನುಮಂತಪ್ಪ ತಂದೆ ಲಕ್ಷ್ಮಪ್ಪ ಭಜಂತ್ರಿ ರೀ, boduru.
ಇದು ನೋಡ್ರಿ, ಅವ್ರು ಇವ್ರ ಮಾತು ನೀವು ಗಮನಿಸ್ಬೇಕು.
ಹ್ಞೂ
ಆ ಯಾರಾದ್ರೂ ಹೆಸರು ಕೇಳಿದ್ರ ಆ ತಂದೆ ಹೆಸರು ಮತ್ತು ಅವರ ಅಡ್ಡ ಹೆಸರು ಇದನ್ನ ಪೂರ್ಣವಾಗಿ ಹೇಳುವಂಥದ್ದು ಆ, ನಿಜವಾದ ಹೆಸರು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ಆ ಹನುಮ ಬರಮ ಹಂಗೆಲ್ಲ ಹೇಳ್ಬಾರ್ದು. ಆ ಹನುಮಪ್ಪ ಅವ್ರ ತಂದೆ ಹೆಸರು, ಅವ್ರ ಅಡ್ಡ ಹೆಸರು, ಇದು ಒಂದು ಪದ್ಧತಿ.
ಅದು ಸತ್ಯ.
ನೀವು ಚೆನ್ನಾಗ್ ಮಾತಾಡ್ತೀರಿ ನೀವು.
ಹ್ಞೂ ಹೌದು.
ಹ್ಮ್ ತುಂಬಾ ಚೆನ್ನಾಗ್ ಮಾತಾಡ್ತೀರಿ.
ಹ್ಞೂ
ಏನ್ ಇದು ಹೆಂಗ ಅಂತ ಆ?
ಹ್ಞೂ
ಎಷ್ಟ್ ಕಲ್ತ್ ಬಿಟ್ರಿ ಬದುಕಿನೊಳಗ?
ಬದುಕಿನೊಳಗೆ ಸರ ಒಂದನೇ ನಾ ಕಲ್ಸಿರೋ ಕಲ್ತಿರೋದು.
ಹ ಒಂದ್ ಒಂದೇತಷ್ಟೇ.
ಹೌದು ಸರ್, ಒಂದನೇ ಕಲ್ಸೀನಿ ರೀ.
ಹ್ಮ್
ಅಲ್ಲಿಂದ ನಂದು ಗದಗ ಜಿಲ್ಲೆದಾಗ ಎಲ್ಲ ಅಷ್ಟಲ್ಲಿ ಇದೇ ವ್ಯವಹಾರದಿಂದನೇ ನಾನು ಉದ್ಭವ ಆದ
ಹುಟ್ಟಿದ್ದು ಬದುಕಿದ್ದು ಇದೇ ವ್ಯವಹಾರ.
ಇದೇ ವ್ಯವಹಾರ ರೀ.
ಹ್ಮ್ ಹ್ಮ್
ನಂದು ಒಂದೂವರೆ ಎಕರೆ ಜಮೀನು ರೀ ನನ್ನ ತಂದೆದು. ಅಲ್ಲಿಂದ ಉಳ್ದದ್ದು ಉಳ್ದದ್ದು ಇದೇ ತಾಯಿ ಮೇಲೇನ ಅದು ಎಂತೆಂಥ ದೊಡ್ಡ ದೊಡ್ಡ ವ್ಯಾಪಾರ ಮಾಡಿದ್ರು ಕೂಡ ಅದು ನಾವು ಇದು ಗಿಡದ ಮೇಲೆ ರೀ, ಆ ಗಿಡ ಇದರಿಂದ ಇದು ಇದಾಗಲ್ಲ.
ಹ್ಮ್ ಗಿಟ್ಲಿಲ್ಲ. ಇದರಿಂದನೇ ನೀವು ಬದುಕು ಕಟ್ಕೊಂಡಿದ್ದು, ಬೇರೆ ವ್ಯವಹಾರ ಮಾಡಿದ್ರೆ ಆಗ್ಲಿಲ್ಲ.
ಹ್ಞೂ, ಇದಾಗಲ್ಲ ಅಂದ್ರೆ ಇದು ಮಾಡ್ತೀವಿ ರೀ, ಮಾವಿನ ಗಿಡ ಮಾಡ್ತೀವಿ, ಅಲ್ಲಿಂದ ಹುಣ್ಸೆ ಗಿಡ ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಹ್ಮ್
ಎಲ್ಲ ಇದು ಮಾಡ್ಕೊಂಡು ಎಲ್ಲ ಅಷ್ಟು ಇದು ಮಾಡ್ಕೊಂಡು ಎಲ್ಲ ಕರೆಕ್ಟ್ ಮಾಡ್ಕೊಂಡು ನಮ್ಮದು ಅದು ಅವರಿಗೆ ರೈತರಿಗೆ ಎಷ್ಟು ಕೊಡಬೇಕು, ಅಲ್ಲಿಂದ ನಾವು ಎಷ್ಟು ಉಳಿಸ್ಬೇಕು, ನಾವು ಅದ್ರ ಬಗ್ಗೆ.
ಹಂಚಿ ತಿನ್ನೋದಿದು.
ಮತ್ತು ಇವರು ದೊಡ್ಡ ದೊಡ್ಡ ರೈತರು ಅವ್ರು ಹೆಂಗೆ ಕೊಡ್ತಾರೆ ಸರ್?
ಅಲ್ಲ ಅಲ್ಲ, ನೀವು ಮಾಡಿದ್ರಲ್ಲ ಆಯ್ತು. ಈಗ ಅವ್ರು ನಿಮ್ಗೆ ಗಿಡ ಕೊಟ್ರು, ಆ ಗಿಡದಿಂದ ಬಂದ ಫಲನ ಮಾರಿದ್ರಿ, ಅದ್ರೊಳಗ ಹಣ ರೈ ರೈತರಿಗೂ ಕೊಟ್ರಿ, ನೀವು ತಿಂದ್ರಿ, ನಿಮ್ಮಿಂದ ಮಕ್ಕಳು ತಿಂತಾರ, ಹೆಂಡ್ರು ಮಕ್ಕಳು ಎಲ್ಲರೂ ತಿಂತಾರಲ್ಲ.
ಹೌದು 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 ರೀ, ಸರಿನೇ ಸರಿನೇ
ಏನಿದೆ ಆಶ್ಚರ್ಯ ಅಂತ ಭಾರಿ ಐತಿದವ.
ಎಲ್ಲ.
ಇದೇ ನಿಮ್ ಬದುಕು.
ಹಾಂ, ನಮ್ಮ ಬದುಕು, ನಮ್ಮ ಭಜಂತ್ರಿ ಬದುಕು ಇದು.
ಹ್ಮ್ ಬ ಭಜಂತಿರ ಅಂತಾರಲ್ಲ ನಿಮ್ಗ.
ಹೌದು ರೀ, ನಮ್ಗೆ ಭಜಂತ್ರಿ.
ಹ್ಮ್ ಹ್ಮ್
ಅಲ್ಲಿಂದ ಇಲ್ಲಿ ಇದು ಭೂಮಿ ಒಳಗೆ ಎರಡು ನೂರು ರೂಪಾಯಿ ಐನೂರು ರೂಪಾಯಿಗೆ ಹಿಂಗೆ ಕೂಲಿ ಹೋಗ ಹೋಗೋದಂತ ಆಗಂಗಿಲ್ಲ ರೀ.
ಬರ್ರಿ, ಆಗಂಗಿಲ್ಲ. ಅವ್ರನ್ನ ಇತ್ತ ಕುಂದರ್ಸ ನಡೀತೇನೆ.
ಇನ್ನೊಂದು ನಾವು ಬರ್ಸೆಟ್ ಐತ್ರಪ್ಪ, ಅಲ್ಲಿಂದ ಹಾಂ ಪಿ ಪಿ ಓದ್ತೀವಿ.
ಪಿ ಪಿ ಓದ್ತೀರಿ?
ಅದ್ರಾಗ ನಾವು ಮಾಸ್ಟ್ರಿ
ಓ ಸನಾಯಿ ಅಪ್ಪಣ್ಣ.
ಸಾನ ಅಪ್ಪಣ್ಣು ಸನಾದಿ ಅಪ್ಪಣ್ಣು ಅದು
ಹಾ ಸನಾದಿ ಅಪ್ಪಣ್ಣ, ನೀವು ಮೇಷ್ಟ್ರು ಅದ್ರಾಗ.
ಮೇಷ್ಟ್ರು ಅದ್ರಾಗ.
ಆ ಶರಣ್ರಿ ನಿಮ್ಗ ನಮಸ್ಕಾರ.
ಸರಿ ಸರಿ.
ಏನೇನ ಹಾ ಅದ್ರ ಬಗ್ಗೆ ಒಂಚೂರು ಹೇಳ್ರಿ ನಮ್ಗ.
ಸರಿ ಗ ಮ ಪ ದ ನೀ ಸ.